ಹಾಯ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ನಿಮ್ಮ ರೇವತಿ, ಆರ್ ಜಿ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಲೈನಿಂಗ್ ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ತಾ ಈ ವಿಡಿಯೋದಲ್ಲಿ ಒಂದು ಟೈಲರ್ ಟೈಲರ್ಸ್ಗೆ ಯೂಸ್ಫುಲ್ ಆಗುವಂಥ ಒಂದು ಮಾಹಿತಿನ ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಪೂರ್ತಿ ನೋಡಿ. ಮತ್ತು ಬ್ಲೌಸ್ ಕಟ್ಟಿಂಗ್ ಸಹ ಇರುತ್ತೆ ಇದರಲ್ಲಿ. ಹಾಗೆ ನಾನು ಟೈಲರ್ಸಿಗೆ ಹೆಲ್ಪ್ ಆಗುವಂಥ ಕೆಲವೊಂದು ಮಾಹಿತಿನ ಕೊಡ್ತೀನಿ. ಏನಂತ ಅಂದರೆ, ಟೈಲರಿಂಗ್ ಕೆಲಸನ ಅಂಗಡಿಯಲ್ಲಿ ಮಾಡಬೇಕಾ ಹಾಗೆ ಮನೇಲಿ ಮಾಡಬೇಕಾ ಅಂತೇಳ್ಬಿಟ್ಟು. ಮನೇಲಿ ತುಂಬ ಜನ ಟೈಲರಿಂಗ್ ಕಲ್ತ್ಬಿಟ್ಟು ಮನೇಲೇ ಬಟ್ಟೆ ಹೊಲಿತಾ ಇರ್ತಾರೆ. ಆದರೆ ನಾನು ಸಹ ಅಷ್ಟೇ, ಅಂಗಡಿ ಇದುವರೆಗೂ ಮಾಡಿಲ್ಲ. ಈಗ ನಾನು ಅಂಗಡಿ ಇರೋದು ನಮ್ಮನೆ ಎದುರುಗಡೆ ನಾನೇ ಮಾಡ್ಕೊಂಡಿರೋವಂಥ ಒಂದು ಅಂಗಡಿ. ಫಸ್ಟು ನಾನು ಮನೇಲೇ ಬಟ್ಟೆನ ಹೊಲಿತಿದ್ದಿದ್ದು. ಫ್ರೆಂಡ್ಸ್, ಏನು ಅಂತ ಅಂದರೆ, ಮನೆ ಒಳಗಡೆ ಬಟ್ಟೆನ ಕಟ್ಟಿಂಗು ಹಾಗೂ ಸ್ಟಿಚಿಂಗನ್ನು ಮಾಡಿದ್ರೆ ಇಂಪ್ರೂವ್ಮೆಂಟ್ ಇರಲ್ಲ ಅಂತ ಹೇಳ್ತಾರೆ. ಅದು ನನಗೆ ಸ್ವಂತ ಅನುಭವ ಆಗಿದೆ. ಯಾಕಂದರೆ ನಾನು ತುಂಬ ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಮಿಷನನ್ನು ಮತ್ತೆ ಇಟ್ಕೊಂಡು ನಾನು ತುಂಬ ವರ್ಷದಿಂದ ಟೈಲರಿಂಗ್ ಕೆಲಸನ ಮನೆ ಒಳಗಡೆನೇ ಮಾಡ್ತಾ ಇದ್ದೆ. ಹಾಗೆ ದಿನ ಕಟ್ಟಿಂಗು ಮತ್ತು ಸ್ಟಿಚಿಂಗು ಮಾಡೋದ್ರಿಂದ ಇಂಪ್ರೂವ್ಮೆಂಟ್ ಇರಲ್ಲ ಟೈಲರಿಂಗಲ್ಲಿ, ಮತ್ತು ಟೈಲರಿಂಗ್ ಕೆಲಸ ಮಾಡುವವರಿಗೆ ಇಂಪ್ರೂವ್ಮೆಂಟ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ಸರಿ ನನಗೆ ಹೇಳಿದರು ತುಂಬ ಜನ. ಏನಂದರೆ ಫ್ರೆಂಡ್ಸ್, ಪಾರ್ಲರ್ ಆಗಿರ್ಬೋದು ಮತ್ತು ಟೈಲರಿಂಗ್ ಆಗಿರ್ಬೋದು, ಹೆಚ್ಚಾಗಿ ಮನೇಲಿ ತುಂಬ ತುಂಬ ಬಟ್ಟೆ ಬರ್ತಿದೆ ನಿಮಗೆ ಅಂದರೆ ಒಂದು ಟೈಲರಿಂಗ್ ಶಾಪ್ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ಯಾಕಂದರೆ ನನಗೂ ಸಹ ಅಷ್ಟೇ ತುಂಬ ಬಟ್ಟೆ ಬರ ಬರ್ತಾಯಿತ್ತು. ಈಗಿಂದ ಅಲ್ಲ, ನಾನು ಕಲಿತಾಗಿಂದನೂ ಕಲಿತು ಒಂದೆರಡು ವರ್ಷಕ್ಕೆ ತುಂಬ ಬಟ್ಟೆಗಳು ಬರ್ತಾಯಿತ್ತು. ಆದರೆ ನಾನು ಎಷ್ಟೇ ಬಟ್ಟೆ ಹೊಲಿದ್ರೂ ಇಂಪ್ರೂವ್ಮೆಂಟ್ ಇರೋದಿಲ್ಲ. ಮನೇಲಿ ಮತ್ತು ಏನಾದರೂ ಒಂದು ಕಿರಿಕಿರಿ ಸಮಸ್ಯೆ ಇದ್ದೇ ಇರ್ತಿತ್ತು. ಯಾಕಂತ ಹೇಳ್ಬಿಟ್ಟು ನಾನು ತುಂಬ ವರ್ಷದ ಮೇಲೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದಾಗ, ಮನೆ ಒಳಗಡೆ ಜಾಸ್ತಿ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಸ್ವಲ್ಪ ಕಿರಿಕಿರಿ ಇರುತ್ತೆ. ಮತ್ತು ನಾವು ಬಟ್ಟೆ ಹೊಲಿದಂಥ ದುಡ್ಡು ಜಾಸ್ತಿ ಈ ಹಾಸ್ಪಿಟ್ಲು ಇಂಥ ಬ್ಯಾಡ್ದಿದ್ದಕ್ಕೆಲ್ಲ ಖರ್ಚಾಗ್ತಾ ಇರುತ್ತೆ. ಆಮೇಲೆ ನಾನು ಯೋಚನೆ ಮಾಡಿಬಿಟ್ಟು ಒಂದೀಗ ಒಂದು ಮೂರು ನಾಲ್ಕು ವರ್ಷದಿಂದ ನಮ್ಮನೆ ಎದುರುಗಡೆನೇ ಒಂದು ಟೈಲರಿಂಗ್ ರೂಮ್ ಮಾಡಿಬಿಟ್ಟು ಅಲ್ಲೇ ಬಟ್ಟೆ ಕಟ್ಟಿಂಗು ಸ್ಟಿಚಿಂಗನ್ನು ಮಾಡ್ತಾ ಇದ್ದೀನಿ. ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿತ್ತು, ಚೆನ್ನಾಗೂ ಸಹ ಆಗಿತ್ತು. ಆದರೆ ನಾವು ಮನೆ ಒಳಗೆ ಟೈಲರಿಂಗ್ ಮಾಡುವಾಗ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀನಿ. ಹಾಗಾಗಿ ನಾನು ಯಾರಿಗೆಲ್ಲ ಈ ವಿಡಿಯೋ ನೋಡ್ತಿರೋ ಟೈಲರ್ಸ್ಗಳಿಗೆ ಹೇಳೋದು, ನಿಮಗೆ ತುಂಬ ಬಟ್ಟೆ ಬರ್ತಿದೆ ಅಂತ ಹೇಳಿದ್ರೆ ನೀವು ಮತ್ತೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಟೈಲರಿಂಗ್ ಕೆಲಸ ನಿಮಗೆ ಅಂದರೆ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ನಾವು ಮನೇಲೇ ಟೈಲರಿಂಗ್ ಮಾಡಬೇಕು ಅಂದರೆ ನೀವು ಎಕ್ಸ್ಟ್ರಾ ರೂಮ್ ಇದ್ದರೆ ಅದರಲ್ಲಿ ಟೈಲರಿಂಗ್ ಕೆಲಸನ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ಅಂದರೆ ಮನೆಗೂ ಅಟ್ಯಾಚ್ ಇರೋ ರೂಮಲ್ಲ, ಎಕ್ಸ್ಟ್ರಾ ರೂಮಲ್ಲಿ ನೀವು ಮಾಡಬೇಕಾಗತ್ತೆ. ಮತ್ತು ಇದಕ್ಕೂ ಸಹ ನಮಗೆ ಜಾಗ ಇಲ್ಲ ಅಂದರೆ ನೀವು ಆರು ಗಂಟೆ ಒಳಗಡೆನೇ ಟೈಲರಿಂಗ್ ಕೆಲಸನ ಮುಗಿಸ್ಕೋಬೇಕಾಗತ್ತೆ. ಆರು ಗಂಟೆ ಮೇಲೆ ಟೈಲರಿಂಗ್ ಕೆಲಸ ಜಾಸ್ತಿ ಕಟ್ಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಮಾಡಿದ್ರೆ ಮನೇಲೂ ಸಹ ತುಂಬ ಕಿರಿಕಿರಿ ಇರುತ್ತೆ. ಅದು ನನಗೂ ಸಹ ತುಂಬ ಅನುಭವ ಆಗಿದೆ ಫ್ರೆಂಡ್ಸ್. ಹೇಗಂತ ಅಂದರೆ ನಮಗೆ ಟೈಲರ್ಸಿಗೆ ಮತ್ತು ನಮಗೆ ಲೇಡೀಸಿಗೆ ಡೇ ಎಲ್ಲ ಸ್ವಲ್ಪ ಕೆಲಸ ಇದ್ರೂ ನಾವು ನೈಟಲ್ಲಿ ತುಂಬ ಸ್ಟಿಚ್ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡೋದ್ರಿಂದ ಜಾಸ್ತಿ ಪ್ರಾಬ್ಲಮ್ಸ್ಗಳೇ ಜಾಸ್ತಿ ಆಗುತ್ತೆ. ಅದು ನನಗೂ ಸಹ ಆಗಿದೆ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ ಎಕ್ಸ್ಟ್ರಾ ರೂಮ್ ಮಾಡಿ ನಾನು ಅಂಗಡಿ ಥರನೇ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದರಿಂದ ಸ್ವಲ್ಪ ನನಗೆ ತುಂಬ ಮನೇಲಿ ಸಮಸ್ಯೆಗಳು ತುಂಬ ಕಡಿಮೆಯಾಗಿ ಒಳ್ಳೆಯದು ಸಹ ಆಗಿದೆ. ಇಲ್ಲ ಅಂತ ಅಂದರೆ ಇಲ್ಲ ನಮಗೆ ಹೊರಗಡೆ ಎಲ್ಲ ಬಿಡೋದಿಲ್ಲ, ನಾವು ಮನೆಯಲ್ಲೇ ಸ್ಟಿಚ್ ಮಾಡಬೇಕು ಅಂತಂದರೆ ಆದಷ್ಟು ನೀವು ಡೇ ಟೈಮಲ್ಲಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಆದರೆ ಲೆಕ್ಕದ ಪ್ರಕಾರ ಏನು ಹೇಳೋದು ಅಂದರೆ ಕತ್ರಿ ಕೆಲಸ ಅಂದರೆ ಟೈಲರಿಂಗ್ ಕೆಲಸ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಕೆಲಸ ಆಗಿರ್ಬೋದು, ಮನೆ ಒಳಗಡೆ ಮಾಡೋದ್ರಿಂದ ಅಷ್ಟು ಸಕ್ಸಸ್ ಸಿಗಲ್ಲ ಅಂತ ಹೇಳ್ತಾರೆ. ಇದು ನನಗೆ ಸ್ವಂತ ಅನುಭವ ಆಗಿದೆ. ಅದನ್ನು ನನಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನನಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು, ಅದನ್ನು ನಾನು ಹೇಗೆ ಫೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಆದರೆ ಈ ವಿಡಿಯೋದ ಮುಖಾಂತರ ನಾನು ಏನು ಹೇಳ್ತೀನಿ ಅಂತ ಅಂದರೆ, ನೀವು ಮನೆಯಿಂದ ಹೊರಗೇನೆ ಟೈಲರಿಂಗ್ ಕೆಲಸ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ಆದರೆ ತುಂಬ ಜನ ಲೇಡೀಸ್ ಟೈಲರ್ಸು ಮನೇಲೇ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ. ಆದರೆ ಅವ್ರಿಗೆ ಅನುಭವಕ್ಕೆ ಕೆಲವರಿಗೆ ಬಂದಿರುತ್ತೆ, ಕೆಲವರಿಗೆ ಅನುಭವ ಬಂದಿರೋದಿಲ್ಲ. ಎಷ್ಟೇ ದುಡಿತಾ ಇದ್ದರೂ ಸಹ ಅವರಿಗೆ ದುಡ್ಡು ಕೈಯಲ್ಲಿ ನಿಲ್ತಾ ಇರಲ್ಲ. ಏನಕ್ಕಾದರೂ ಇವತ್ತು ಬಂದಿರೋ ದುಡ್ಡು ನಾಳೆ ಇನ್ನೇನದಕ್ಕಾದ್ರು ಕಮಿಟ್ಮೆಂಟಿಗೆ ರೆಡಿಯಾಗಿರುತ್ತೆ. ಆ ರೀತಿ ಪ್ರಾಬ್ಲಮನ್ನು ನಾನು ಸಹ ಫೇಸ್ ಮಾಡಿದ್ದೀನಿ. ಎಷ್ಟು ಬಟ್ಟೆ ಬರ್ತಿತ್ತು ಅಂದರೆ ತುಂಬ ಬಟ್ಟೆ ಬರ್ತಿತ್ತು. ಆ ಬಟ್ಟೆ ಹೊಲಿದಾಗ ಅಮೌಂಟ್ ಬಂತು ಅಂದರೆ ನಾಳೆ ಇನ್ನೇನದಕ್ಕಾದರೂ ರೆಡಿಯಾಗಿರ್ತಿತ್ತು. ಆದರೆ ನಾನು ಒಂದು ಇದೇ ರೀತಿ ಒಂದು ವಿಡಿಯೋದಲ್ಲಿ ನಾನು ನೋಡಿದೆ. ಆಮೇಲೆ ಹೌದಲ್ವಾ, ನಾನು ಸಹ ಮನೆ ಒಳಗಡೆ ಇದೇ ರೀತಿ ಬಟ್ಟೆ ಸ್ಟಿಚ್ ಮಾಡ್ತೀನಿ, ನನಗೂ ಹೀಗೆ ಪ್ರಾಬ್ಲಮ್ ಆಗ್ತಿದೆ ಅಲ್ವಾ ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ರೂಮನ್ನು ಟೈಲರಿಂಗಿಗೆ ಇಟ್ಕೊಂಡು ಟೈಲರಿಂಗ್ ಮಾಡಿದ ಮೇಲೆ ನನಗೆ ಸ್ವಲ್ಪ ಸಕ್ಸಸ್ ಅನ್ನೋದು ಸಿಕ್ತು. ಹಾಗೆ ನೋಡಿ, ಬೇಕಾದರೆ ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತಾರೆ, ಅಷ್ಟು ಅವ್ರಿಗೆ ಇಂಪ್ರೂವ್ಮೆಂಟ್ ಇರೋದಿಲ್ಲ. ಆದರೆ ಅದರಲ್ಲಿ ಹತ್ತರಲ್ಲಿ ಒಬ್ಬರಿಗೆ ಇಬ್ಬರಿಗೆ ಅಷ್ಟೇ ಸ್ವಲ್ಪ ಸಕ್ಸಸ್ ಸಿಕ್ಕಿರುತ್ತೆ. ಆದರೆ ಅದರಲ್ಲಿ ಮತ್ತೆ ಎಂಟು ಜನಕ್ಕೆ ಇದೇ ರೀತಿ ಪ್ರಾಬ್ಲಮ್ಸ್ಗಳು ಆಗಿರುತ್ತೆ. ಅಂದರೆ ಟೈಲರಿಂಗ್ ಕೆಲಸದಿಂದ ಬಂದಿದ್ದು ಇನ್ನೇನದಕ್ಕಾರು ಅವರಿಗೆ ಹೋಗ್ತಾ ಇರುತ್ತೆ, ಹಾಸ್ಪಿಟ್ಲ್ ಆಗಿರ್ಬೋದು, ಇನ್ನೇನೋ ಸಮಸ್ಯೆಗಳಿಗೆ ಹೋಗ್ತಾ ಇರುತ್ತೆ. ಅದು ನನಗೆ ತುಂಬ ಆಗಿದೆ. ಹಾಗಾಗಿ ನಾನು ಎಕ್ಸ್ಟ್ರಾ ಅಂಗಡಿ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ಪೇಟೆಯಲ್ಲೇ ಅಂಗಡಿ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಮಕ್ಕಳು ಎಜುಕೇಷನಿಗೋಸ್ಕರ ನಾನು ಮನೇಲೇ ಇರಬೇಕಾಗಿ ಬಂತು. ಹಾಗಾಗಿ ನಾನು ಹೇಳೋದು ಅಂದರೆ ಅಂದರೆ ಅನುಭವಕ್ಕೆ ಬಂದಿರುತ್ತೆ ಕೆಲವರಿಗೆ, ಎಷ್ಟೇ ಬಟ್ಟೆನ ಸ್ಟಿಚ್ ಮಾಡ್ತಾಯಿದ್ರು ಸಹ ಕೈಯಲ್ಲಿ ಒಂದು ರೂಪಾಯಿ ಇರೋದಿಲ್ಲ.
ಅಂಗಡಿಯಲ್ಲಿ ಬಟ್ಟೆ ಹೊಲಿಯೋಕ್ಕಿಂತ ಜಾಸ್ತಿ ಅಮೌಂಟನ್ನು ಅರ್ನ್ ಮಾಡ್ತಾ ಇರ್ತಾರೆ. ಆದರೆ ಆ ಅಮೌಂಟು ಕೈಯಲ್ಲಿ ನಿಲ್ತಾ ಇರಲ್ಲ, ಏನಕ್ಕಾದರೂ ಹೋಗ್ತಾ ಇರುತ್ತೆ. ಅದು ಯಾಕೆ ಅಂದರೆ ಮನೆಯಲ್ಲಿ ಸ್ಟಿಚ್ ಮಾಡೋದ್ರಿಂದ. ಮತ್ತು ತುಂಬ ನೈಟ್ ಕೆಲಸ ಮಾಡ್ತಾರೆ, ಒಂದು ಗಂಟೆ ಎರಡು ಗಂಟೆ ತನಕ. ಅದು ನಿಜವಾಗ್ಲೂ ಅವ್ರ ಕೈಯಲ್ಲಿ ಉಳಿಯಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ಸ್ವಂತ ಅನುಭವದ ಮುಖಾಂತರ ಹೇಳಬೇಕು ಅಂದರೆ ಟೈಲರಿಂಗ್ ಕೆಲಸನ ಆಗಿರ್ಬೋದು, ಮನೆ ಒಳಗಡೆ ಜಾಸ್ತಿ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ನೀವು ಕಟಿಂಗನ್ನು ಮಾಡಿದಂತಹ ಬಟ್ಟೆನ ಡೈಲಿ ಅಥವಾ ಒಂದು ಎರಡು ಮೂರು ದಿವಸಕ್ಕೆ ನೀವು ಆ ಬಟ್ಟೆಗಳನ್ನು ಬೇಕಾದ ಬಟ್ಟೆನ ಇಟ್ಕೊಂಡು ಮತ್ತು ಚಿಕ್ಕ ಚಿಕ್ಕ ಕಟಿಂಗ್ ಆಗಿರೋ ಪೀಸ್ಗಳನ್ನು ಹೊರಗೆ ಹಾಕೋದು ತುಂಬ ಒಳ್ಳೆಯದಿರುತ್ತೆ. ಅದರಿಂದ ಸಹ ತುಂಬ ಕಿರಿಕಿರಿ ಮನೆಯಲ್ಲಿ ಆಗ್ತಾ ಇರುತ್ತೆ. ಇದು ನನಗೆ ಆಗಿರುವಂತಹ ಅನುಭವ. ಹಾಗಾಗಿ ನಾನು ಕಟಿಂಗ್ ಮಾಡಿರೋಂಥ ಬಟ್ಟೆ ಪೀಸ್ ಆಗಿರ್ಬೋದು, ತುಂಬ ಚಿಕ್ಕ ಚಿಕ್ಕ ಬಟ್ಟೆ ಪೀಸ್ ಇದ್ದರೆ ಅದನ್ನು ಸಹ ನಾನು ಇಟ್ಕೊಳ್ಳೋದಿಲ್ಲ. ಅದನ್ನು ಒಂದು ಎರಡು ದಿನ ಆಗ್ತಿರಂಗೆ ಯಾರಿಗಾದರೂ ಯೂಸ್ ಮಾಡ್ಕೊಳ್ಳೋದಿದ್ರೆ ಕೊಡ್ತೀನಿ, ಇಲ್ಲ ಅಂತಂದರೆ ಕಸಕ್ಕೆ ಹಾಕ್ಬಿಡ್ತೀನಿ. ತುಂಬ ಬಟ್ಟೆಗಳನ್ನು ಈ ಕಟಿಂಗ್ ಮಾಡಿರೋ ಬಟ್ಟೆನ ಬೇಕು ಬೇಕು ಅಂತೇಳಿ ಸ್ಟಾಕ್ ಮಾಡಿ ಇಟ್ಕೊಳ್ಳೋದಾಗಲಿ, ಅದರಲ್ಲಿ ದಿಂಬುಗಳನ್ನು ಹೊಲಿಯೋದಾಗಲಿ, ಹಾಸಿಗೆಯನ್ನು ಹೊಲಿಯೋದಾಗಲಿ ಈ ರೀತಿ ಮಾಡಿದಾಗ ನಮಗೆ ತುಂಬ ಕಿರಿಕಿರಿ ಆಗುತ್ತೆ ಫ್ಯಾಮಿಲಿಯಲ್ಲಿ. ಹಾಗಾಗಿ ನಾ ಹೇಳೋದು ಏನಂದರೆ, ಕಟಿಂಗ್ ಮಾಡಿರೋಂಥ ಬಟ್ಟೆ ಪೀಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಪೀಸ್ಗಳು ಬೇಕಾಗತ್ತೆ, ಬೆಲ್ಟ್ ಪಟ್ಟಿಗಾಗಲಿ ಇನ್ನೇನದಕ್ಕಾದರೂ ಬೇಕಾಗತ್ತೆ. ಹಾಗಂತ ತುಂಬ ಬಟ್ಟೆಗಳನ್ನು ಸ್ಟಾಕ್ ಮಾಡ್ಕೊಳ್ಳೋದು, ಸ್ವಲ್ಪನೂ ಹೊರಗಡೆ ಹಾಕ್ತೇನೆ ಎಲ್ಲ ಬಟ್ಟೆಗಳನ್ನು ಇಟ್ಕೊಳ್ಳೋದು ಒಳ್ಳೆಯದಲ್ಲ. ನೀವು ತುಂಬ ಚಿಕ್ಕ ಚಿಕ್ಕ ಪೀಸ್ಗಳನ್ನೆಲ್ಲ ಬೇಕಾಗಿದ್ದು ಇಟ್ಕೊಂಡು ಬ್ಯಾಡದೇ ಇರೋನ ರಿಮೂವ್ ಮಾಡೋದು ತುಂಬ ಒಳ್ಳೆಯದಿರುತ್ತೆ. ಮತ್ತು ನಾವು ಕೆಲಸ ಮಾಡುವಂಥ ಜಾಗ ಯಾವತ್ತೂ ಕ್ಲೀನಾಗಿರಬೇಕು. ಡೈಲಿ ಒರೆಸೋದಾಗಿರ್ಬೋದು, ಡೈಲಿ ಪೂಜೆ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿದಾಗ ನಾವು ಎಲ್ಲೇ ಕೆಲಸ ಮಾಡಿದ್ರೂ ಇಂಪ್ರೂವ್ಮೆಂಟ್ ಇರುತ್ತೆ. ಆದರೆ ಫ್ರೆಂಡ್ಸ್, ನನಗೆ ಮಾತ್ರ ನಾನು ಇಷ್ಟು ವರ್ಷ ಟೈಲರಿಂಗ್ ಮಾಡಿದ್ದೀನಲ್ವ, ಮನೇಲಿ ಕೆಲಸ ಮಾಡ್ತಾ ಇರೋದು ನನಗೆ ಎಲ್ಲೂ ಇಂಪ್ರೂವ್ಮೆಂಟ್ ತಂದುಕೊಟ್ಟಿಲ್ಲ. ಹಾಗಾಗಿ ನಾನು ಇದು ಒಂದು ವರ್ಷ ನೆಕ್ಸ್ಟ್ ಇಯರಿಂದ ಎಕ್ಸ್ಟ್ರಾ ಒಂದು ಅಂಗಡಿಯನ್ನು ಮಾಡಬೇಕು. ಈಗ ನಾನು ಮನೆಯಿಂದನೇ ಹೊರಗೇನೆ ಬಟ್ಟೆ ಹೊಲಿತಾ ಇರೋದು. ಆದರೆ ನನಗೆ ಟೈಲರಿಂಗ್ ಕ್ಲಾಸಿಗೆ ರೂಮಿನ ಸ್ವಲ್ಪ ಕಷ್ಟ ಆಗಿ ಈಗ ಮನೆಯಲ್ಲೇ ಕಲಿಸ್ತಾ ಇದ್ದೀನಿ. ಆದರೆ ಡೈಲಿ ಡೈಲಿ ಕಟ್ಟಿಂಗ್ ಆಗಿರೋ ಬಟ್ಟೆಗಳನ್ನು ಇಲ್ಲ ಒಂದು ಎರಡು ದಿವಸದ ಬಟ್ಟೆನಾದರೂ ನಾನು ಹೊರಗಡೆ ಹಾಕ್ಬಿಡ್ತೀನಿ. ಮತ್ತು ಜಾಸ್ತಿ ಕಟ್ಟಿಂಗ್ ಆಗಿರೋ ಬಟ್ಟೆಗಳನ್ನು ಚೀಲದಲ್ಲಿ ತುಂಬಿ ತುಂಬಿ ಇಟ್ಕೊಳ್ಳೋದ್ರಿಂದನೂ ಸಹ ಕಿರಿಕಿರಿ ಆಗುತ್ತೆ. ನಾವು ಟೈಲರಿಂಗ್ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಈ ಎಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು. ಮತ್ತು ತುಂಬ ನೈಟು ಬಟ್ಟೆ ಹೊಲಿಯೋದ್ರಿಂದನೂ ಸಹ ಮನೆಯಲ್ಲಿ ಈ ರೀತಿ ಪ್ರಾಬ್ಲಮ್ಸ್ಗಳಾಗುತ್ತೆ. ಮತ್ತು ಕಟಿಂಗ್ ಮಾಡೋದು ತೀರಾ ರಾತ್ರಿಯೇ ಕಟಿಂಗ್ ಮಾಡೋದಕ್ಕೆ ಇಟ್ಕೊಳ್ತಾರೆ, ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ.
ಮತ್ತು ಬೇರೆ ಕಸ್ಟಮರ್ ಕೊಟ್ಟಂಥ ಬಟ್ಟೆ ಎಷ್ಟೇ ಚೆನ್ನಾಗಿದ್ರೂ ಸಹ ನಾವು ಅದನ್ನು ವೇರ್ ಮಾಡಿ ನೋಡೋದಕ್ಕೆ ಹೋಗಬಾರ್ದು. ತುಂಬ ಜನ ನಾನು ನೋಡಿದ್ದೀನಿ, ಯಾರಾದರೂ ಬಟ್ಟೆಗಳನ್ನು ಬೇರೆ ಕಸ್ಟಮರ್ ಕೊಟ್ಟಾಗ ಇದು ತುಂಬ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಹಾಗೆಯೇ ಮೈಗೆ ಹಿಡಿದು ನೋಡ್ಕೊಳ್ಳೋದು, ಆಗಲೇ ತೋಳು ಹಾಕಿ ನೋಡ್ಕೊಳ್ಳೋದು, ಈ ರೀತಿ ಮಾಡ್ತಾರೆ. ಅದನ್ನು ಯಾವತ್ತೂ ಮಾಡಬೇಡಿ. ಮತ್ತು ಒಳ ಉಡುಪುಗಳನ್ನು ಸಹ ನಾವು ನಮ್ಮ ಟೈಲರಿಂಗ್ ಮಿಷನಲ್ಲಿ ಹೊಲಿಬಾರ್ದಂತೆ. ಇದರಿಂದನೂ ಸಹ ನಮಗೆ ಏಳಿಗೆ ಇರೋದಿಲ್ವಂತೆ. ಹೀಗೆ ನಾನು ಸಹ ಅಂದರೆ ಹೊಸದು ನಾನು ಹೊಲ್ದು ಕೊಡ್ತೀನಿ. ತೀರಾ ಹಳೆ ಲಂಗ ಮತ್ತು ತೀರಾ ಒಳ ಒಳ ಉಡುಪುಗಳು ಕೆಲವೊಬ್ಬರು ತರ್ತಾರೆ, ಅದನ್ನು ನಾವು ಹೊಲಿಬಾರ್ದು. ಯಾಕಂದರೆ ನಮಗೆ ಅನ್ನ ನೀಡುವಂಥ ಲಕ್ಷ್ಮಿ ಮಿಷನ್ ಆಗಿರುತ್ತೆ. ಅವ್ರಿಗೆ ಹೇಳಬೇಕು, ತೀರಾ ಹಳೆ ಬಟ್ಟೆಗಳನ್ನು ತೊಗೊಂಬಂದು ಹೊಲಿಸ್ಬೇಡಿ ಅಂತ ಹೇಳ್ಬಿಟ್ಟು. ಮತ್ತು ನಾವು ಪ್ರತಿದಿನ ನಮ್ಮ ನಾವು ಕೆಲಸ ಮಾಡುವಂಥ ಮಿಷನಿಗೆ ಪೂಜೆ ಮಾಡಿ ಅಥವಾ ಕೊನೆ ಪಕ್ಷ ನಮಸ್ಕಾರನಾದರೂ ಮಾಡಿ, ಇಲ್ಲ ಅಂದರೆ ಊದಿನ ಕಡ್ಡಿನಾದರೂ ಹಾಕಿಬಿಟ್ಟು ನಾವು ಕೆಲಸ ಮಾಡೋದ್ರಿಂದ ನಾವು ಮಾಡೋ ಕೆಲಸ ಸಕ್ಸಸ್ ಸಿಗತ್ತೆ. ಮತ್ತು ನಾನೀಗ ಟೈಲರಿಂಗ್ ಶಾಪ್ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ನಾನು ಫಸ್ಟು ನಾನು ಟೈಲರಿಂಗ್ ಶಾಪು ಓಪನ್ ಮಾಡುವಾಗ ಅಲ್ಲಿ ಗಾರೆ ಸಹ ಇರಲಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಹಾಗೇ ಕಿಟಕಿಗಳನ್ನು ಮಾಡಿಕೊಂಡು ನಾನು ಮತ್ತೊಂದು ಮಿಷನ್ ನಂದಿತ್ತು ಅಲ್ಲಿ, ಅದರಲ್ಲಿ ನಾನು ಸ್ಟಿಚ್ ಮಾಡ್ತಿದ್ದಿದ್ದು. ಅಲ್ಲಿ ನಾನು ಒಂದು ದೇವ್ರ ಫೋಟೋನ ಇಟ್ಬಿಟ್ಟು ಹಾಗೇ ಸ್ಟಿಚ್ ಮಾಡ್ತಾಯಿದ್ದೆ. ಅಂದರೆ ನೆಲದಲ್ಲಿ ಗಾರೆ ಸಹ ಇರಲಿಲ್ಲ. ಎಲ್ಲದೂ ಮಾಡಿಕೊಂಡು ನನಗೆ ರೂಮನ್ನು ಓಪನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ನಾನು ಆಮೇಲೆ ಆದರೆ ಡೈಲಿ ಅಲ್ಲೇ ನಾನು ದೇವರಿಗೆ ಒಂದು ಸ್ಟ್ಯಾಂಡ್ ಮಾಡಿ ದಿನ ಪೂಜೆ ಮಾಡಿ ಕೆಲಸನ ನಮಸ್ಕಾರ ಮಿಷನ್ನಿಗೆ ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ತಿದ್ದೆ. ಆದರೆ ನೆಕ್ಸ್ಟು ನನಗೆ ರೂಮಿಗೆ ಗಾರೆ ಆಯಿತು. ಅದು ಬೇರೆ ಯಾವ ಟೈಮಲ್ಲ, ಹೋದ ವರ್ಷ ದೀಪಾವಳಿ ಹಬ್ಬಕ್ಕಿಂತ ಮುಂಚೆಯೇ ಫಸ್ಟು ಗಾರೆ ಆಯಿತು. ಆಮೇಲೆ ನಾನು ನಾಲ್ಕೈದು ಮಿಷನ್ಗಳು ತಗೊಂಡೆ, ಜಾಕ್ ಮಿಷನ್ ತಗೊಂಡೆ. ಪ್ರತಿಯೊಂದು ಸಹ ನನ್ನ ಟೈಲರಿಂಗ್ ಶಾಪಲ್ಲಿ ಒಳ್ಳೆಯದೇ ಆಯಿತು. ಆವಾಗ ನಂಗೆ ಅನ್ನಿಸ್ತು, ಮನೆಗಿಂತ ಟೈಲರಿಂಗ್ ಶಾಪನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು. ಮನೆ ಒಳಗಡೆ ಸ್ಟಿಚ್ ಮಾಡ್ಬೇಕಾದ್ರೆ ನಾನು ಜಾಕ್ ಮಿಷನ್ ತಗೊಳ್ಳೋದಕ್ಕೆ ತುಂಬ ದುಡ್ಡನ್ನು ಒಟ್ಟು ಮಾಡಿದ್ದೆ. ಆದರೆ ತುಂಬ ಕಷ್ಟ ಆಯಿತು ನನಗೆ, ಜಾಕ್ ಮಿಷನ್ ತಗೊಳ್ಳೋದಕ್ಕೆ ಆಗಲಿಲ್ಲ. ಆದರೆ ಅಂಗಡಿ ಓಪನ್ ಮಾಡಿ ನಾನು ಅಂಗಡಿ ಕೆಲಸನ ಸ್ಟಾರ್ಟ್ ಮಾಡಿದಾಗ ನಾನು ತುಂಬ ಮಿಷನ್ಗಳು ತಗೊಂಡೆ. ಹಾಗೆ ಕೆಲಸನೂ ಸಹ ನನಗೆ ಚೆನ್ನಾಗೇ ಆಗ್ತಿದೆ, ಸಕ್ಸಸ್ ಸಹ ಸಿಗ್ತಾ ಇದೆ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮನೇಲಿ ಟೈಲರಿಂಗ್ ಮಾಡಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದೆ ಅಂತ ಹೇಳ್ತೀನಿ. ಈಗ ಫ್ರೆಂಡ್ಸ್, ಬಾಯ್.